ಅವನು ಮೊದಲಿಗೆ ತುಂಬಾ ಖುಷಿಯಿಂದ ಅವನ್ನು ತಿಂದ. ಆದ್ರೆ ಆ ಖುಷಿ ಬಹಳ ಸಮಯ ಉಳಿದಿಲ್ಲ. ಸ್ವಲ್ಪ ಸಮಯದಲ್ಲೇ ಅವನ ಹೊಟ್ಟೆ ತುಂಬಿಬಿಟ್ಟಿತು. ಆದರೆ ತಿಂಡಿಗಳು ನಿಲ್ಲುತ್ತಲೇ ಇರಲಿಲ್ಲ. ತಟ್ಟೆಯಿಂದ ತಿಂಡಿಗಳು ಹೊರಬಂದು ಅವನ ಬಾಯಿಗೆ ಹೋಗುತ್ತಲೇ ಇತ್ತು. ಕಿಶೋರಿಲಾಲ್ ಅಸಹನೀಯನಾಗಿದ್ದ. ಅವನು ತಿಂಡಿಯನ್ನು ನಿಲ್ಲಿಸೋಣವೆಂದು ಹೇಳಲು ಹೋಗುತ್ತಿದ್ದಾಗಲೇ ಅವನಿಗೆ ಭಗವಾನ್ ಶಂಕರನ ಮಾತು ನೆನಪಾಯಿತು. ಕೆಲಸ ನಡೆಯುತ್ತಿದ್ದಾಗ ಅದನ್ನು ನಿಲ್ಲಿಸಲು ಹೇಳಿದರೆ ತ್ರಿಶೂಲವು ನಿನ್ನಿಂದ ಹಿಂತಿರುಗಿ ನನ್ನ ಬಳಿಗೆ ಬರುತ್ತದೆ. ಈ ಯೋಚನೆ ಮಾಡಿದಾಗ ಅವನು ತಲೆಬಿಸುಕಿದಂತೆ ಕೂಗಲಾರಂಭಿಸಿದ. ಅವನ ಕೂಗುವ ಧ್ವನಿ ಕೇಳಿ ಅವನ ಹೆಂಡತಿ ಕಲಾವತಿ ಅಡಿಗೆಮನೆಯಿಂದ ಹೊರಬಂದು ನೋಡಿದಳು. ಅವಳಿಗೆ ಆಶ್ಚರ್ಯವಾಯಿತು. ಅವಳು ಕೂಡ ಆ ಊಟ ನಿಲ್ಲಿಸು ಎನ್ನುತ್ತಾಳೆ. ಆದರೆ ಕಿಶೋರಿಲಾಲ್ ತಾನೇ ತನ್ನ ಕೈಯಿಂದ ಶಂಕರ ಭಗವಂತನ ವರದಾನವನ್ನು ನಾಶ ಮಾಡೋಕೆ ಇಚ್ಛಿಸುತ್ತಿರಲಿಲ್ಲ. ಆದರೆ ಕೊನೆಗೆ ಅವನು ಹೊಟ್ಟೆ ತುಂಬಿ ನಿಂತು ಕೂಗಿ ಬಿಟ್ಟ, ಸಾಕು ನಿಲ್ಲು ಅಂದ ಕೂಡಲೇ ತಿಂಡಿಗಳು ಬರುವುದನ್ನು ನಿಲ್ಲಿಸುತ್ತವೆ.